ನಮಸ್ತೆ. ಯಾರೋ ಕೇಳಿದರು, ಶಿವಾಜಿ ಫೋಟೋ ಇಟ್ಕೊಂಡು ಪೂಜೆ ಮಾಡ್ತಿರಲ್ಲ, ಅವರೇನು ದೇವರ ಅಂತ. ನಾನು ಹೇಳಿದೆ, ಸತ್ಯ, ಶಿವಾಜಿ ದೇವರಲ್ಲ. ಆದರೆ ಇವತ್ತು ದೇವಸ್ಥಾನಗಳಲ್ಲಿ ದೇವರುಗಳು ಸುರಕ್ಷಿತವಾಗಿ ಕೂತಿರೋದಕ್ಕೆ ಕಾರಣ ಶಿವಾಜಿ. ದಕ್ಷಿಣದ ಧರ್ಮ ಸ್ಥಾಪತ್ಯಗಳು ಉತ್ತರದಿಂದ ಹೊರಟ ಮತೀಯ ಸುನಾಮಿಗೆ ಸಿಲುಕದೆ ಇನ್ನೂ ಭದ್ರವಾಗಿ ಉಳಿದಿವಲ್ಲ, ಅದಕ್ಕೆ ಕಾರಣ ಶಿವಾಜಿ. ಶಿವಾಜಿ ಆಗಿರ್ಬೋದು, ತಾಯಿ ಜೀಜಾಮಾತೆ ಆಗಿರ್ಬೋದು, ಬಹಳಷ್ಟು ಬಹುತೇಕ ಜನಕ್ಕೆ ಗೊತ್ತು. ಬಹಳ ಅಂದರೆ ತಾನಾಜಿ ಬಗ್ಗೆ ಸ್ವಲ್ಪ ಜನಕ್ಕೆ ಗೊತ್ತು. ಆದರೆ ತಾನಾಜಿ ಹಾಗೇ ಇರುವಂತಹ ಶಿವಾಜಿಯ ದೇವದುರ್ಲಭ ಸಹಚರರ ಬಗ್ಗೆ ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ. ಇನ್ನೂ ಇಬ್ಬರ ದೇವದುರ್ಲಭ ಸಹಚರರ ಬಗ್ಗೆ ಹೇಳ್ತೇನೆ. ಒಬ್ಬರು hindu ಸ್ವರಾಜ್ಯಕ್ಕೋಸ್ಕರ, ಶಿವಾಜಿಗೋಸ್ಕರ ಒಂದು ದಿನ ಶಿವಾಜಿ ಆಗಿ ಬದುಕಿದ್ದಂತಹ ಶಿವಕಾಶಿದ, ಇನ್ನೊಬ್ಬ ಅಫ್ಜಲ್ ಖಾನನ ಹತ್ಯೆಯ ಯೋಜನೆಯ ರೂವಾರಿ ಆದಂತಹ ಬಾಜಿಪ್ರಭು ದೇಶಪಾಂಡೆ. ಈ ಇಬ್ಬರ ಸಹಚರರ ಬಗ್ಗೆ ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ. ಜುಲೈ ಹದಿಮೂರು ಹದಿನಾರು ನೂರ ಅರವತ್ತು ಆಷಾಢ ಪೂರ್ಣಿಮೆಯ ರಾತ್ರಿ ಧಾರಾಕಾರವಾಗಿ ಮಳೆ ಸುರಿತಾ ಇರುತ್ತೆ. ಇಂತಹ ಸಮಯದಲ್ಲಿ ನಾಲ್ಕು ಜನ ಮಸ್ತ್ ಮೈಕಟ್ಟಿರುವಂತಹ ನಾಲ್ಕು ಜನ ಶಿವಾಜಿ ಕುಳಿತಿರುವಂತಹ ಪಲ್ಲಕ್ಕಿಯನ್ನು ಹೊತ್ತುಕೊಂಡು ಪನ್ನಾಳಗಡದ ದಕ್ಷಿಣ ದ್ವಾರದಿಂದ ಹೊರಗಡೆ ಬಂದು ಕತ್ತಲೆಯಲ್ಲಿ ಮರೆಯಾಗಿಬಿಡ್ತಾರೆ. ಇದಾದ ಸ್ವಲ್ಪ ಸಮಯದ ನಂತರ ಶಿವಾಜಿಯನ್ನು ಹೋಲುವಂತಹ ಶಿವಕಾಶಿದನ ಪಲ್ಲಕ್ಕಿಯನ್ನು ಹೊತ್ತು ಸುಮಾರು ಆರುನೂರು ಸೈನಿಕರೊಂದಿಗೆ ಪನ್ನಾಳಗಡದ ಪಶ್ಚಿಮ ದ್ವಾರದಿಂದ ಹೊರಗಡೆ ಬರ್ತಾರೆ. ಪನ್ನಾಳಗಡವನ್ನು ಮುತ್ತಿಗೆ ಹಾಕಿದಂತಹ ಬಿಜಾಪುರದ ಆದಿಲ್ ಶಾಹಿನ ಕರ್ನೂರಿನ ಜಾಗೀರ್ದಾರಿ ಅಂತ ಸಿದ್ದಿ ಜವಾರ್ ಸಿದ್ದಿ ಜವಾರನ ಸೈನಿಕರಿಗೆ ಸೈನಿಕರ ಕಣ್ಣಿಗೆ ಮಣ್ಣೆರಚಿ ಶಿವಾಜಿ ಮತ್ತು ಸಹಚರರು ಪನ್ನಾಳಗಡದಿಂದ ವಿಶಾಲ ವಿಶಾಲಗಡಕ್ಕೆ ಪರಾರಿಯಾಗುವ ದೃಶ್ಯ ಇದು. ಪೋರ್ಚುಗೀಸರ ದಾಖಲೆಯ ಪ್ರಕಾರ ಸಿದ್ದಿ ಜವಾರ್ ಮೂವತ್ತೈದರಿಂದ ನಲವತ್ತು ಕಾಲಾಳುಗಳು ಮತ್ತು ಸುಮಾರು ಇಪ್ಪತ್ತೈದು ಅಶ್ವದಳಗಳ ಜೊತೆಗೆ ಈ ಪನ್ನಾಳಗಡವನ್ನು ಮುತ್ತಿಗೆ ಹಾಕಿರ್ತಾನೆ. ಇಂತಹ ಅಭೇದ್ಯ ಕಾವಲು ಪಡೆಯನ್ನು ಭೇದಿಸಿ ಪರಾರಿಯಾಗಿದ್ದ ಶಿವಾಜಿಯ ಸುದ್ದಿ ಸಿದ್ದಿ ಜವಾರನಿಗೆ ತಿಳಿಯುತ್ತೆ. ಅವಾಗ ಸಿದ್ದಿ ಜವಾರನಿಗೆ ಚೋಳು ಕಡದಂತಾಗುತ್ತೆ. ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ ಅಂತ ಮರಗ್ತಾನ. ಆದರೆ ಸಿದ್ದಿ ಜವಾರ ಸುಮ್ಮನೆ ಇರಲಿಲ್ಲ. ಸಮಯವನ್ನು ವ್ಯರ್ಥ ಮಾಡದೆ ತನ್ನ ಅಳಿಯ ಮಸೂದ್ ಸಿದ್ದಿ ಮಸೂದನನ್ನ ಶಿವಾಜಿಯನ್ನ ಬೆನ್ನಟ್ಟಕ್ಕೆ ಹೇಳ್ತಾನೆ. ಸಿದ್ದಿ ಮಸೂದ್ ಸಿದ್ದಿ ಮಸೂದ್ ಶಿವಾಜಿಯನ್ನ ಬೆನ್ನಟ್ಟುಗೋಸ್ಕರ ವಿಶಾಲಗಡಕ್ಕೆ ಹೋಗುವ ದಾರಿಯಲ್ಲಿ ಹೋಗ್ತಾನೆ. ಆದರೆ ವಿಶಾಲಗಡ ದಾರಿಯಲ್ಲಿ ಹೋಗುತ್ತಿರುವುದು ಶಿವಕಾಶಿದನ ಪಲ್ಲಕ್ಕಿ. ಶಿವಕಾಶಿದನ ಪಲ್ಲಕ್ಕಿನೇ ಶಿವಾಜಿ ಪಲ್ಲಕ್ಕಿ ಅಂತ ಅವನು ಆಕ್ರಮಣ ಮಾಡಿ ತಂದು ಸಿದ್ದಿ ಜವಾಹರ್ನ ಮುಂದೆ ನಿಲ್ಲಿಸ್ತಾನೆ. ಆದರೆ ಅದು ಶಿವಾಜಿ ಆಗಿರಲಿಲ್ಲ, ಶಿವಕಾಶಿದನ ಪಲ್ಲಕ್ಕಿ ಆಗಿರುತ್ತೆ, ಶಿವಕಾಶಿದನ ಆಗಿರ್ತಾನೆ. ಅವಾಗ ಸತ್ಯ ಗೊತ್ತಾದ ನಂತರ ಶಿವಕಾಶಿದನನ್ನು ತುಂಡರಿಸಿ ಹತ್ಯೆ ಮಾಡಲಾಗುತ್ತೆ. ಅವಾಗ ಶಿವಕಾಶಿದ ಸಾಯುವಾಗ ಹೇಳ್ತಾನೆ, ನನ್ನ ರಾಜ್ಯಗೋಸ್ಕರ, hindu ಸ್ವರಾಜ್ಯಗೋಸ್ಕರ ಸಾವಿರ ಬಾರಿ ಸಾಯಲು ಸಿದ್ಧ ಅಂತ ಅವನ ಬಾಯಿಂದ ಬಂದಂತಹ ಉದ್ಗಾರ ಇದು. ಇನ್ನೊಬ್ಬ ಬಾಜಿಪ್ರಭು ಪನ್ನಾಳಗಡದಿಂದ ವಿಶಾಲಗಡಕ್ಕೆ ಸುಮಾರು ಅರವತ್ತೈದು ಕಿಲೋಮೀಟರ್ ಸುರಕ್ಷಿತವಾಗಿ ತಲುಪುವ ಯೋಜನೆ ಮಾಡಿದಂತಹ ಬಾಜಿಪ್ರಭು ದೇಶಪಾಂಡೆ. ಅಷ್ಟೇ ಯಾಕೆ, ಅಫ್ಜಲ್ ಖಾನನ ಹತ್ಯೆಯ ಯೋಜನೆಯ ರೂವಾರಿ ಇವರೇ ಬಾಜಿಪ್ರಭು ದೇಶಪಾಂಡೆ. ಬಾಜಿಪ್ರಭು ದೇಶಪಾಂಡೆ ಶಿವಾಜಿಗಿನ ಹದಿನೈದು ವರ್ಷ ದೊಡ್ಡವರು. ದಂಡಪತ್ತ ಯುದ್ಧದಲ್ಲಿ ಪರಿಣಿತರು. ದಂಡಪತ್ತ ಅಂತಂದ್ರೆ ತೆಳುವಾದ ನೀಲಿ ಕತ್ತೆಯನ್ನ ಬೀಸುವುದರಲ್ಲಿ ಪರಿಣಿತ ಹೊಂದಿದಂತಹ ಬಾಜಿಪ್ರಭು ಶಿವಾಜಿಯ ಸೈನ್ಯವನ್ನು ಸೇರಿರ್ತಾರೆ. ಇನ್ನೊಂದು ವಿಚಾರ ಏನು ಗೊತ್ತಾ? ಬಾಜಿಪ್ರಭು ಶಿವಾಜಿಯ ಕಡುವೈರಿ. ಹೌದು, ಬಾಜಿಪ್ರಭು ಶಿವಾಜಿಯ ಸೈನ್ಯ ಸೇರುವಕ್ಕಿಂತ ಮುಂಚೆ ಜಾವಳಿಯ ಚಂದ್ರರಾವ್ ಮೋರೆ ಅವರ ಸೈನ್ಯದಲ್ಲಿ ದಳಪತಿ ಆಗಿರ್ತಾನೆ. ಹದಿನಾರು ನೂರ ಐವತ್ತಾರು ಜನವರಿ ಹದಿನೈದರಂದು ನಡೆದಂತಹ ಜಾವಳಿ ಯುದ್ಧದಲ್ಲಿ ಚಂದ್ರರಾವ್ ಮೋರೆ ಸೋಲನ್ನೊಪ್ತಾರೆ. ಅವಾಗ ಶಿವಾಜಿ ಈ ಬಾಜಿಪ್ರಭುನ ಪರಾಕ್ರಮವನ್ನು ನೋಡಿ ಅವರನ್ನು ಸ್ವರಾಜ್ಯದ ಸೈನ್ಯಕ್ಕೆ ಆಹ್ವಾನ ನೀಡಿರ್ತಾರೆ. ಹೀಗೆ ಶಿವಾಜಿಯ ಸೈನ್ಯವನ್ನು ಸೇರಿದ ಬಾಜಿಪ್ರಭು they Deshpande ಮತ್ತು ಶಿವಾಜಿ ಹೋಗುವಾಗ ಗಾಜ್ಪುರದ ಗೋಡ್ಕಿಂಡಿ ಅಂತ ಒಂದು ಜಾಗ ಸಿಗುತ್ತೆ. ಅಲ್ಲಿ ಒಂದು ಕುದುರೆ ನಡ್ಕೊಂಡು ಹೋಗುವಷ್ಟು ಜಾಗ ಮಾತ್ರ ಇರುತ್ತೆ. ಅವಾಗ ಬಾಜಿಪ್ರಭು ದೇಶಪಾಂಡೆ ಮತ್ತೊಂದು ಯೋಜನೆ ಮಾಡ್ತಾನೆ. ಇದೇ ಸರಿಯಾದ ಸ್ಥಳ, ಸಿದ್ದಿ ಮಸೂದನನ್ನ ಸೈನ್ಯವನ್ನು ಎದುರಿಸೋದಕ್ಕೆ ಇದೇ ಸರಿಯಾದ ಸ್ಥಳ ಅಂತ ನಿರ್ಧಾರ ಮಾಡಿ ಶಿವಾಜಿ ಮತ್ತು ಮುನ್ನೂರು ಸೈನಿಕರನ್ನು ಶಿವಾಜಿಯನ್ನು ವಿಶಾಲಗಡದತ್ತ ಕಳಿಸ್ತಾನೆ. ತಾನು ಬಾಜಿಪ್ರಭು ದೇಶಪಾಂಡೆ ಮುನ್ನೂರು ಸೈನಿಕರ ಜೊತೆ ಹೋರಾಟ ಮಾಡೋದಕ್ಕೆ ಅದೇ ಗೋಡ್ಕಿಂಡಿ ಹತ್ರ ಕಾಯ್ಕೊಂಡು ನಿಂತಿರ್ತಾನೆ. ಯಾವಾಗ ಸಿದ್ದಿ ಮಸೂದನ ಸೈನ್ಯ ಬರುತ್ತೋ, ಸಮೀಪ ಬರುತ್ತೋ, ಸಿದ್ದಿ ಮಸೂದನ ಸೈನ್ಯ ಐದು ಸಾವಿರಕ್ಕಿಂತ ಹೆಚ್ಚು ಸೈನ್ಯ. ಆದರೆ ಬಾಜಿಪ್ರಭು ಕಾಯ್ತಾ ಇರೋದು ಮುನ್ನೂರು ಸೈನ್ಯ ಜೊತೆ ಕಾಯ್ತಾ ಇರ್ತಾನೆ ಸಿದ್ದಿ ಮಸೂದನ ಸೈನ್ಯದ ಜೊತೆ ಯುದ್ಧ ಮಾಡೋಕ್ಕೆ. ಯಾವಾಗ ಸಿದ್ದಿ ಮಸೂದನ ಸೈನ್ಯ ಹತ್ತಿರ ಬರುತ್ತೋ, ಕುದುರೆ ಸಪ್ಪಳ ಕಿವಿಗೆ ಬೀಳುತ್ತೋ, ಬಾಜಿಪ್ರಭು ತನ್ನ ದಂಡಪತ್ತವನ್ನು ಹಿಡಿದು ರಣಭೈರವನ ರಣ ರಣಭೈರವಾಗ್ತಾನೆ. ಸಿದ್ದಿ ಮಸೂದನ ಜೈನ ಸೈನ್ಯ ಜೊತೆ ಸುಮಾರು ಆರು ಗಂಟೆಗಳ ಕಾಲ ಸತತ ಹೋರಾಟ ಮಾಡ್ತಾನೆ. ತನ್ನ ರಾಜ ಸುರಕ್ಷಿತವಾಗಿ ವಿಶಾಲಗಡದ ತಲುಪಬೇಕೆಂಬ ಉದ್ದೇಶದಿಂದ ಶಿವಾಜಿ ಬದುಕಿದರೆ ಸ್ವರಾಜ್ಯ, hindu ಸ್ವರಾಜ್ಯ ಬದುಕುತ್ತೆ ಎಂಬ ನಂಬೆ ನಂಬಿಕೆಯಿಂದ ಹೋರಾಟ ಮಾಡ್ತಾನೆ.
ಶಿವಾಜಿ ಮಹಾರಾಜರು ಪನ್ನಾಳಗಡದಿಂದ ಸುಮಾರು ಅರವತ್ತೈದು ಕಿಲೋಮೀಟರ್ ಅಂದರೆ ಇಪ್ಪತ್ತೊಂದು ಗಂಟೆಗಳ ಕಾಲ ಪ್ರಯಾಣಿಸಿ ವಿಶಾಲಗಡವನ್ನು ಮುಟ್ಟ ಮುಟ್ತಾರೆ. ಈ ತಲುಪಿದ ಸಂಕೇತವಾಗಿ ಮೂರು ಬಾರಿ ತೋಪವನ್ನು ಹಾರಿಸ್ತಾರೆ. ಯಾವಾಗ ಈ ತೋಪಿನ ಶಬ್ದ ಕಿವಿಗೆ ಬೀಳುತ್ತ, ಬಾಜಿಪ್ರಭುನ ಕಿವಿಗೆ ಬೀಳುತ್ತ, ಅವಾಗ ಬಾಜಿಪ್ರಭು ಕೆಳಗಡೆ ಬೀಳ್ತಾನೆ. ಕೆಳಗಡೆ ಬಿದ್ದು ಸಂತೋಷದಿಂದ ಕೆಳಗಡೆ ಬೀಳ್ತಾನೆ. ದೇಹ ಜರ್ಜರಿತ ಗಾಯವಾಗಿರುತ್ತೆ, ಸಿಕ್ಕಂಗೆ ಹೊಡೆದಿರ್ತಾರೆ ಇವರು ಶತ್ರು ಸೈನ್ಯದವರು. ಯಾವಾಗ ಶಿವಾಜಿ ಮಹಾರಾಜರು ವಿಶಾಲಗಡ ತಲುಪಿದ ಸುದ್ದಿ ಕಿವಿಗೆ ಬೀಳುತ್ತೋ, ಶಬ್ದ ಕಿವಿಗೆ ಬೀಳುತ್ತೋ, ಬಾಜಿ ಏನು ದೇಶಪಾಂಡೆ ಅವರು ಕೆಳಗೆ ಬಿದ್ದು ಪ್ರಾಣ ಬಿಡ್ತಾರೆ. ಈ ಸಮಯದಲ್ಲಿ ಬಾಜಿಪ್ರಭು ದೇಶಪಾಂಡೆನ ಜೊತೆಗಿದ್ದ ಎಲ್ಲ ಸೈನಿಕರು ಆತ್ಮಸಮರ್ಪಣೆ ಮಾಡಿರ್ತಾರೆ ಶಿವಾಜಿಗೋಸ್ಕರ. ಈ ಬಾಜಿಪ್ರಭು ದೇಶಪಾಂಡೆ ಅವರ ಸಾವಿನ ಸುದ್ದಿ ತಿಳಿದ ಶಿವಾಜಿ ಹೇಳ್ತಾರೆ, ಸ್ವರಾಜ್ಯ ಸ್ಥಾಪನೆ ನಿಮ್ಮಂತಹ ಯೋಧರ ಬಲಿದಾನದಿಂದ ಮಾತ್ರ ಸಾಧ್ಯ ಅಂತ ಹೇಳಿ ಕಣ್ಣೀರು ಹಾಕ್ತಾರೆ ಶಿವಾಜಿ ಮಹಾರಾಜರು. ಈ ಸ್ವರಾಜ್ಯದಲ್ಲಿದ್ದಂತಹ ಪ್ರತಿಯೊಬ್ಬರ ಮನಸ್ಥಿತಿಯನ್ನು ವಿವರಿಸುವಂತಹ ಘಟನೆ ಇದು. ಶತ್ರು ಸೈನ್ಯದಲ್ಲಿದ್ದಂತಹ ಬಾಜಿಪ್ರಭು ದೇಶಪಾಂಡೆ ಶಿವಾಜಿಯ ಸೈನ್ಯವನ್ನು ಸೇರಿ ಶಿಸ್ತಿನ ಸಿಪಾಯಿಯಾಗಿ ಕೊನೆವರೆಗೂ ಹೋರಾಟ ಮಾಡಿ ಸ್ವಾಮಿನಿಷ್ಠ ಮೆರೆದು ಶಿವಾಜಿಗೋಸ್ಕರ ತನ್ನ ಪ್ರಾಣವನ್ನೇ ಅರ್ಪಿಸಿದ ಅಂತಹ ಬಾಜಿಪ್ರಭು ದೇಶಪಾಂಡೆ. ಒಂದು ದಿನ ಶಿವಾಜಿಗೋಸ್ಕರ ಶಿವಾಜಿಯಾಗಿ ಬದುಕಿದಂತಹ ಶಿವಾಜಿಯ ವೇಷವನ್ನು ಧರಿಸಿ ಅವನಿಗೆ ಸಾವು ನಿಶ್ಚಿತ ಅಂತ ಗೊತ್ತಿತ್ತು. ಒಬ್ಬ ಸಾಮಾನ್ಯ ಪ್ರಜೆ, ವೃತ್ತಿಯಲ್ಲಿ ಕ್ಷೌರಿಕ, ಸಾವು ನಿಶ್ಚಿತ ಅಂತ ಗೊತ್ತಿದ್ದು ಶಿವಾಜಿಯ ವೇಷವನ್ನು ಧರಿಸಿ ಶಿವಾಜಿಗೋಸ್ಕರ ಪ್ರಾಣವನ್ನು ತ್ಯಾಗ ಮಾಡಿದ. ರಾಷ್ಟ್ರ ಮತ್ತು ವೈಯಕ್ತಿಕ ಉಳಿವಿಗಾಗಿ ಬಂದಾಗ ಶಿವಕಾಶಿದನಿಗೆ ರಾಷ್ಟ್ರವೇ ಪ್ರಧಾನ ಎನಿಸಿತು. ಹಿಂದೂ ಸ್ವರಾಜ್ಯೋಸ್ಕರ ಶಿವಾಜಿಯ ಬದುಕು ಬೇಕೇ ಬೇಕು, ಅನಿವಾರ್ಯ ಅನಿಸಿತು. ಹೀಗಾಗಿ ಶಿವಕಾಶಿದನನ್ನು ತನ್ನ ಆತ್ಮಸಮರ್ಪಣೆ ಮಾಡಿದ. ಒಬ್ಬ ಬಾಜಿಪ್ರಭು ದೇಶಪಾಂಡೆ ವೈರಿ ಸೈನ್ಯದಲ್ಲಿದ್ದುಕೊಂಡು ಸ್ವರಾಜ್ಯ ಸೈನ್ಯವನ್ನು ಸೇರಿ ರಾಜನಿಗೋಸ್ಕರ, ಹಿಂದೂ ಸ್ವರಾಜ್ಯಕ್ಕೋಸ್ಕರ ಆತ್ಮಸಮರ್ಪಣೆ ಮಾಡಿದರೆ, ಇನ್ನೊಬ್ಬ ಸಾಮಾನ್ಯ ಒಬ್ಬ ಪ್ರಜೆ ಕ್ಷೌರಿಕ ತನ್ನ ಸೈನಿಕ ತನ್ನ ರಾಜನಿಗಾಗಿ, ಹಿಂದೂ ಸ್ವರಾಜ್ಯಕ್ಕಾಗಿ ತನ್ನ ಜೀವನವನ್ನು ಸಮರ್ಪಣೆ ಮಾಡಿದ. ಇಂತಹ ಅನೇಕ ಸಹಚರರು ಶಿವಾಜಿ ಜೊತೆಗೆ ಇದ್ದಿದ್ದ ಕಾರಣ ಬಾಜಿಪ್ರಭು ದೇಶಪಾಂಡೆ ಇರ್ಬೋದು, ಶಿವಕಾಶಿದನ ಇರ್ಬೋದು, ತಾನಾಜಿ ಇರ್ಬೋದು, ಸಮರ್ಥದಾಸ ಗುರು, ಜೀಜಾಮಾತೆ ಇಂಥವರು ಇದ್ದಿದ್ದಕ್ಕೆ chattapatishivaji ಮಹಾರಾಜರು ಹಿಂದೂ ಸಾಮ್ರಾಜ್ಯವನ್ನು ಸ್ಥಾಪಿಸೋದಕ್ಕೆ ಕಾರಣ ಸಾಧ್ಯವಾಯಿತು. ತೆಳಗೆ ಬಿದ್ದಂತಹ ತೆಳಗೆ ಬಿದ್ದ ಮಣ್ಣಾದಂತಹ ಭಗವಾಧ್ವಜ ಮತ್ತೆ ಮೇಲೇರೋದಕ್ಕೆ ಕಾರಣ ಛತ್ರಪತಿ ಶಿವಾಜಿ ಮತ್ತು ಅವನ ಜೊತೆಗಿದ್ದಂತಹ ಸಹಚರರು. ಧನ್ಯವಾದ.